ವಾರಣಾಸಿಯಲ್ಲಿ ಕಾಂಗ್ರೆಸ್ನ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿಗೆ ಬಿಗ್ ಶಾಕ್. ವಾರಣಾಸಿಯಿಂದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸ್ತಾರೆ ಅನ್ನೋ ಒಂದು ಊಹಾಪೋಹಗಳ ನಡುವೆ ಕಾಂಗ್ರೆಸ್ಗೆ SP BSP ಮೈತ್ರಿ ಬಿಗ್ ಶಾಕ್ ಕೊಟ್ಟಿದೆ. ವಾರಣಾಸಿಗೆ ಅಭ್ಯರ್ಥಿಯನ್ನ ಘೋಷಿಸುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಗೆ ತನ್ನ ಬೆಂಬಲ ಇಲ್ಲ ಅನ್ನುವ ಸಂಕೇತವನ್ನ ಪರೋಕ್ಷವಾಗಿ ಕೊಟ್ಟಿದೆ. ಕಾಂಗ್ರೆಸ್ ಮಾಜಿ ಶಾಸಕರ ಮಗಳು Shalini Yadav ಗೆ SP BSP ಮೈತ್ರಿ ಟಿಕೆಟ್ ಸಿಕ್ಕಿದೆ. ಇನ್ನೊಂದು ಮೂಲಗಳ ಪ್ರಕಾರ ವಾರಣಾಸಿಯಿಂದ ಪ್ರಿಯಾಂಕಾ ಸ್ಪರ್ಧಿಸೋದಿಲ್ಲ ಅನ್ನೋ ಒಂದು ಮಾಹಿತಿ ನಂತರನೇ ಈ ನಿರ್ಧಾರ ಹೊರಬಂದಿದೆ ಅಂತ ಹೇಳಲಾಗ್ತಿದೆ. ಪ್ರತಿಪಕ್ಷಗಳ ಪಾಲಿಗೆ ಪ್ರತಿಷ್ಠೆಯ ಕಣವಾಗಿರುವ ವಾರಣಾಸಿಯಲ್ಲಿ ಪ್ರಧಾನಿ Narendra Modi ಅವರು ಎರಡನೇ ಬಾರಿಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಕಳೆದ ಬಾರಿ ಮೋದಿ ವಿರುದ್ಧ ಅರವಿಂದ್ ಕೇಜ್ರಿವಾಲ್ ಸ್ಪರ್ಧಿಸಿ 3 ಲಕ್ಷಕ್ಕೂ ಅಧಿಕ ಮತದ ಅಂತರದಿಂದ ಸೋತಿದ್ರು. ಈ ಬಾರಿ ಮಹಾ ಮೈತ್ರಿಯಿಂದ ಒಬ್ಬ ಅಭ್ಯರ್ಥಿನ ನಿಲ್ಲಿಸೋಕೆ ಈ ಹಿಂದೆ ನಿರ್ಧರಿಸಲಾಗಿತ್ತು. ಇದರ ಮಧ್ಯ ಪ್ರಧಾನಿ Narendra Modi ಅವರು ಏಪ್ರಿಲ್ 26ನೇ ತಾರೀಕು ವಾರಣಾಸಿಯಲ್ಲಿ ಭರ್ಜರಿ ರೋಡ್ ಶೋ ನಡೆಸಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಇದೀಗ ಗಂಗಾ ನದಿ ತಟದ ಮೇಲಿರುವ ಪವಿತ್ರ ಧಾರ್ಮಿಕ ಕ್ಷೇತ್ರ ಪುರಾತನ ನಗರಿ ವಾರಣಾಸಿ ಕ್ಷೇತ್ರದಲ್ಲಿ ಮೋದಿ ವಿರುದ್ಧ ತೊಡೆ ತಟ್ಟಿ ನಿಲ್ಲಲು ಅಭ್ಯರ್ಥಿಯಾಗಿ ಯಾರಿದ್ದಾರೆ ಕಣದಲ್ಲಿ ಅಂತ ನೋಡೋಕ್ ಹೋದ್ರೆ ಇದೀಗ ಕಾಂಗ್ರೆಸ್ನ ಮಾಜಿ ಶಾಸಕರ ಮಗಳು Shalini Yadav ಕಣದಲ್ಲಿ ಇಳಿಬಹುದು ಅನ್ನೋ ಒಂದು ಮಾತಿದೆ. ಇದಕ್ಕೂ ಮುಂಚೆ ವಾರಣಾಸಿಯಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸಬಹುದು ಅನ್ನೋ ಒಂದು ಸುಳಿವು ಕೂಡ ರಾಹುಲ್ ಗಾಂಧಿನೇ ಸ್ವತಃ ಕೊಟ್ಟಿದ್ರು. ಆದ್ರೆ ಈಗ ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ಗಾಂಧಿಗೆ ಈ ಒಂದು ಸುದ್ದಿಯಿಂದ ಖಂಡಿತ ಆಘಾತ ತಂದಿದೆ. ನೋಡೋಣ ಮುಂದೆ ಇವರಿಬ್ಬರ ನಡೆ ಏನು ಅನ್ನೋದು ಕುತೂಹಲ.